ಆ
ಫಸ್ಟಿಗೆ ಹೇಳಿದ್ರಿ ಸರ್, ನಿಮಗೂ ಬೇಕು, ನಿಮಗೂ ಬರುತ್ತೆ, ನನಗೂ ಬರುತ್ತೆ.
ಅಲ್ಲ, ಇರಲಿ, ಅದಿರಲಿ, ಏನೇ ಇರಲಿ, ಒಂದು ಹೇಳ್ತೇನೆ ಕೇಳಿ. ಸ್ವಲ್ಪ ಅದರಲ್ಲಿ ಬಡವ್ರಿಗೆ ಹೋಗ್ಬೇಕು. ನಮ್ಗೇನು ಶ್ರೀಮಂತರು ಕಡಿಮೆ ಆಗ್ಬೇಕು, ಅನರ್ಹರು ಯಾರು ಅರ್ಹರು ಉಳಿದಿದ್ರೆ, ಇನ್ನು ಯಾರೇ ಬಡವರು ಉಳಿದಿದ್ರೆ ಆ ಬಡವರು ಇನ್ಕ್ಲೂಡ್ ಆಗ್ಬೇಕು. ಅದನ್ನು ಕೂಡ ಹೇಳ್ತೇನೆ. ಯಾರು ಶ್ರೀಮಂತರು ಇದ್ರೆ, ಅನರ್ಹರು ಇದ್ರಿದ್ರೆ ಅದಕ್ಕೆ ಅವರು ಖುದ್ದಾಗಿ ಹೊರಗೆ ಹೋಗ್ಬೇಕು ಒಂದು, ಅಥವಾ ಸರ್ಕಾರವನ್ನು ತೆಗೆಯುವಂತ ಯೋಚನೆ ಮಾಡಬೇಕು. ಅನರ್ಹ ಯಾರ್ಯಾರು ಬಿಟ್ಟು ಹೋಗಿದ್ರೆ ಪಾಪ ಬಡವರು, ಆ ಬಡವ್ರನ್ನ ಸೇರಿಸುವಂತದ್ದಾಗಬೇಕು.
ಆಮೇಲೆ ವಿಜಯಪುರಕ್ಕೆ ಕುಡಿಯೋ ನೀರಿನ ಅಮೃತ ಯೋಜನೆ ಸ್ಥಗಿತಗೊಂಡಿದೆ ಸರ್.
ಆಮೇಲೆ ಇದು ಮಾಡಿಸಿದ್ದೇನೆ ಈಗ ನಲವತ್ತು ಕೋಟಿ ರೂಪಾಯಿ. ಈಗ ಏನು ಮೊನ್ನೆ ಆ ಪೈಪ್ ಲೈನ್ ಇದು ಇತ್ತಲ್ಲ, ಅದು ಈಗಾಗಲೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ನಾನು ಫೈನಾನ್ಸ್ನಿಂದ ಅಪ್ರೂವ್ ಮಾಡಿಸಿದ್ದೇನೆ.
ಸರ್, ಇದು ಕಾಂಟ್ರಾಕ್ಟರ್ಸ್ ನಿನ್ನೆ
ಅಂದ್ರೆ ನಿಮ್ಮ ಇದಕ್ಕೆ ಏನು ನಿಮ್ಮ ಅದು
ಜೈನ್ ಕಂಪನಿ ಕಂಪ್ ಸಂಪೂರ್ಣ ಕಾರ್ಮಿಕರಿಗೆ ಸಂಬಳ ಇಲ್ಲ.
ಅದು ಅದು ಅದನ್ನು ಬೇರೆ ಇಂಟರ್ನಲ್ ಇದು ಅದನ್ನು ಕೂಡ ಇದು ಮಾಡಿ ಕಂಪ್ಲೀಷನ್ ಮಾಡ್ಲಿಕ್ಕೆ ಅದು ಮಾಡ್ತಾ ಇದ್ದೀವಿ. ಈಗೇನು ಇನ್ ಬಿಟ್ವೀನ್ ಅದು ಬಿಜಾಪುರ ಮತ್ತು ಕೃಷ್ಣ ಇದರಿಂದ ನೀರು ಬರ್ತೈತಲ್ಲ, ಅದಕ್ಕೆ ಆ ಪೈಪ್ ಲೈನ್ಸ್ ಅನ್ನ ಚೇಂಜ್ ಮಾಡಬೇಕು ಅಂತ ಏನೋ ಒಂದು ಐವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಇತ್ತು. ಆ ಪ್ರಪೋಸಲ್ ಅನ್ನ ಕ್ಲಿಯರ್ ಮಾಡಿಸಿದ್ದೇನೆ.
ಸರ್ ಕಾಂಟ್ರಾಕ್ಟರ್ಸ್ ಎಲ್ಲ ಪ್ರೊಟೆಸ್ಟ್ ಮಾಡಿ ಮೂವತ್ತಾರು ಸಾವಿರ ಕೋಟಿ ಬ್ಯಾಲೆನ್ಸ್ ಇದೆ, ನಮ್ಗೆ ಪ್ರಾಣ ತಗೋ ಸಾಯುವಂಥ ಪರಿಸ್ಥಿತಿ ಬಂದೈತೆ ಅನ್ನುವಂತ ಅವ್ರು ಹೇಳಿದ್ರು.
ಇದಕ್ಕೆ ಕಾರಣ ಯಾರು ಮಿಸ್ಟರ್? ಯಾರ ಕಾರಣ?
ಅಲ್ಲ, ಸರ್ಕಾರ ತಮ್ಮದೈತೆ ಅದು.
ಯಾಕ ಯಾಕೆ ಸರ್ಕಾರ? ಯಾವ ಸರ್ಕಾರ? ಈಗ ಸರ್ಕಾರಕ್ಕೆ ಒಂದು ಫಿಸಿಕಲ್ ಡಿಸಿಪ್ಲಿನ್ ಇರ್ತದೆ. ನೀವು ಸುಮ್ ಸುಮ್ಮನೆ ಕಮಿಷನ್ ಹೊಡ್ಯಾಕ ನಿಮ್ಗೆ ಬಜೆಟ್ ಹತ್ತು ಸಾವಿರ ಕೋಟಿ, ನೀವು ಒಂದು ಲಕ್ಷ ಕೋಟಿದು ಟೆಂಡರ್ ಕರ್ದು ಹೋಗ್ತೀನಿ ಅಂದ್ರೆ ಯಾರು? ಪಿ ಡಬ್ಲ್ಯೂ ಡಿಗೆ ಎಷ್ಟಿದೆ ಸುಮಾರು? P W D, R D P R, ಆಮೇಲೆ ನಿಮ್ಮ ಅದು ಅದೇ ನೀರಾವರಿ ನೀರಾವರಿ ಪಿ ಡಬ್ಲ್ಯೂ ಡಿ ಮತ್ತು ಆರ್ ಡಿ ಪಿ ಆರ್ ಮೂರಲ್ಲೇ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಬಜೆಟ್ ಇರ್ಲಾರ್ದೆ, ಪ್ರಾವಿಷನ್ ಇರ್ಲಾರ್ದೆ, ಇಲ್ಲಿಗಲ್ ಆಗಿರೋ ಸಹ ಟೆಂಡರ್ಸ್ ಕರ್ತಿದ್ದಾರೆ. ಕಾರಣ ಯಾರು? ಆ ಕಾಂಟ್ರಾಕ್ಟರ್ಸ್ ಹೇಳಿ ಈ ರೀತಿ ಯಾರು ಇಲ್ಲಿಗಲ್ ಇದು ಮಾಡಿದಾರಲ್ಲ, ಕರೆದಿದಾರಲ್ಲ, ದುಡ್ಡು ಇಲ್ಲಾರ್ದೆ, ದುಡ್ಡು ಅದಕ್ಕೆ ಇರ್ಲಾರ್ದೆ ಅವ್ರ ಮನೆಗೆ ಮುಂದೆ ಹೋಗಿ ಕೊಡ್ರಿ ಅಂತ ಹೇಳಿ, ಯಾಕೆ ಮಾಡಿದ್ರಪ್ಪ ಇದನ್ನ ಅಂತ ಹೇಳಿ. ಕಾಂಗ್ರೆಸ್ ಸರ್ಕಾರದ ಕಾರಣ ಅಲ್ಲ.
ಅಲ್ಲ, ಅವ್ರು ಏನು ಹೇಳೋದು
ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿ ಇದ್ರು ಸಹ ಈ ರೀತಿ without financial provisions, financial allocation ಇವರು ಟೆಂಡರ್ಸ್ ಮಾಡಿ ಕಮಿಷನ್ ಮಾಡ್ಕೊಂಡು ಹೋಗಿದ್ದಾರೆ.
ಸರ್, ಇವ್ನು ಹೇಳೋದು ನಮ್ಮ ಕಾಮಗಾರಿ ಎರಡು ಮುಗಿಸ್ಬಿಟ್ಟಿವಿ ನಾವು, ದುಡ್ಡು ಇಡ್ತೀವಿ ಪಗಡ್ಕೊಂಡು.
ಅದನ್ನ ನೋಡ್ತೀವಿ, ಸರ್ಕಾರ ಆದ್ರೂ ಕೊಡ್ತಾ ಇದಾರೆ, ಅದಕ್ಕೆ ಕಷ್ಟ ಅನುಭವಿಸ್ತಾ ಇದೀವಿ.
ಹ್ಞೂ.
ಇವ್ರ ಪಾಪದ ಕೂಡ ನಾವು ಹೊರ್ತಾ ಇದೀವಿ. ಇವ್ರು ಮಾಡಿಟ್ಟದ ಕೆಲಸ ಪೇಮೆಂಟ್ ಪೆಂಡೆನ್ಸಿ ನಾವು ನಾವು ಕೊಡುವಂತ ಪರಿಸ್ಥಿತಿ ಇದೆ. ನಾಳೆ ನಿಮ್ಮ ಟೀಕೆ ಬೇರೆ, ಅಭಿವೃದ್ಧಿ ಹಣ ಇಲ್ಲ ಅಂತ. ಮತ್ತೆ ಇವ್ರು ಕೊಡ್ಕೊತ ಕೊಡಿರ್ಬೇಕಲ್ಲ, ನಾವು ಬಿಡಕ್ಕೂ ಬರಲ್ಲ. ಯಾರ್ದಪ್ಪ ಇದಕ್ಕೆ ಕಾರಣ ಹೇಳಿ ನೀವೇ ಹೇಳಿ. ಯಾರು? ನಿಮ್ಗೆ ಹತ್ತು ರೂಪಾಯಿ ನೂರು ರೂಪಾಯಿ ಬಜೆಟ್ ಇದೆ ನಿಮಗೆ, ನೀವು ಒಂದ್ ಸಾವಿರ ರೂಪಾಯಿ ಮಾಡಿ ಹೋದ್ರೆ ನಿಮ್ಗೆ ಇರ್ಬೇಕಾಗಿದ್ದು ನೂರು ರೂಪಾಯಿನ ಖರ್ಚು ಮಾಡ್ಬೇಕಾಗಿತ್ತು. ನೀವು ಸಾವಿರ ರೂಪಾಯಿ ಮಾಡೋಗಿದ್ರೆ ಒಂಬತ್ತು ಕೋಟಿ ನಮ್ಮಲ್ಲಿ ಇಟ್ಕೊಂಡು ಹೋಗಿದ್ರೆ.